Praise the Lord. ದೇವರಿಗೆ ಸ್ತೋತ್ರವಾಗಿರಲಿ. ಈ ದಿನದ ದೇವರ ವಾಗ್ದಾನವು ಅಪೋಸ್ತಲರ ಕೃತ್ಯಗಳು ನಾಲ್ಕನೆಯ ಅಧ್ಯಾಯ ಮೂವತ್ತೊಂದನೆಯ ವಚನದಲ್ಲಿ, ಪ್ರಾರ್ಥನೆ ಮಾಡಿದ ಮೇಲೆ ಅವರು ಕೂಡಿದ್ದ ಸ್ಥಳವು ನಡುಗಿತು, ಅವರೆಲ್ಲರೂ ಪವಿತ್ರಾತ್ಮಭರಿತರಾಗಿ ದೇವರ ವಾಕ್ಯವನ್ನು ಧೈರ್ಯದಿಂದ ಹೇಳುವವರಾದರು. ಆಮೇನ್. ಹೌದು ಪ್ರಿಯ ದೇವ ಜನರೇ, ಈ ದಿನವು ನಿಮ್ಮ ಕುಟುಂಬಗಳಲ್ಲಿ ಪ್ರಾರ್ಥನೆಯು ಬಹು ಮುಖ್ಯವಾಗಿದೆ. ಏಕೆಂದರೆ ನಿಮ್ಮ ಜೀವಿತಗಳಲ್ಲಿ ಬರುವ ಶೋಧನೆಗಳನ್ನು ಜಯಿಸಲು ಪ್ರಾರ್ಥನೆಯು ಪ್ರಾಮುಖ್ಯವಾದದ್ದು. ಆ ದಿನ ಮೋಶೆ ಪ್ರಾರ್ಥನೆ ಮಾಡಿದ್ದರಿಂದ ಆಕಾಶದಿಂದ ಮನ್ನವು ಸುರಿಯಿತು. ಯೆಹೋಶುವ ಪ್ರಾರ್ಥನೆ ಮಾಡಿದ್ದರಿಂದ ಸೂರ್ಯ ಚಂದ್ರರು ನಿಂತರು. ಈ ದಿನವು ನೀನು ಪ್ರಾರ್ಥನೆ ಮಾಡುವುದಾದರೆ ನಿನಗೆ ಬರುವಂತ ಅನೇಕ ಕಷ್ಟಗಳು, ಈಗ ಸಹಿಸಿಕೊಳ್ಳುತ್ತಿರುವ ನಿನ್ನ ದುಃಖಗಳು, ನಿನಗೆ ಎದುರಾಗಿ ನಿಂತಿರುವ ಆ ಬಾಧೆ ನೋವುಗಳು ನಿನ್ನನ್ನು ಬಿಟ್ಟು ಓಡಿ ಹೋಗುವವು. ಆಮೇನ್. ಹೌದು ಪ್ರಿಯ ದೇವ ಜನರೇ, ಅಪೊಸ್ತಲರು ಪ್ರಾರ್ಥನೆ ಮಾಡಿದ ಮೇಲೆ ಅವರ ಕೂಡಿದ್ದ ಸ್ಥಳವು ನಡುಗಿತು. ಈ ದಿನ ನಿನ್ನ ಕುಟುಂಬಕ್ಕಾಗಿ ನೀನು ಪ್ರಾರ್ಥನೆ ಮಾಡುವುದಾದರೆ ನಿನ್ನ ಜೀವಿತದಲ್ಲಿ ಎಂದೂ ಕಾಣದಂಥ ಸಂತೋಷವನ್ನು ನೀನು ಕಾಣುವಿ. ಏಕೆಂದರೆ ಪ್ರಾರ್ಥನೆಯು ನಿನಗೆ ಹಿಂಬಲವೂ ಮುಂಬಲವೂ ಆಗಿದೆ. ಪ್ರಾರ್ಥನೆಯು ನಿನಗೆ ಬಲವಾದ ಬಂಡೆಯಾಗಿದೆ. ಪ್ರಾರ್ಥನೆಯು ನಿನಗೆ ಆಹಾರವಾಗಿದೆ. ಪ್ರಾರ್ಥನೆಯು ನಿನ್ನನ್ನು ಕಾಯುವ ಗುರಾಣಿಯಾಗಿದೆ. ಪ್ರಾರ್ಥನೆಯು ದೇವರನ್ನು ಕಾಣುವ ಸಮಯವಾಗಿದೆ. ಆಮೇನ್. ಪ್ರಿಯ ಸಹೋದರರೇ, ಯೋಬನು ತನ್ನ ಸ್ನೇಹಿತರಿಗೋಸ್ಕರ ಪ್ರಾರ್ಥಿಸಿದ ಬಳಿಕ ಯೆಹೋವನು ಅವನ ದುರಸ್ಥಿತಿಯನ್ನು ಹೋಗಲಾಡಿಸಿ ಅವನ ಸೊತ್ತನ್ನು ಮೊದಲಿಗಿಂತ ಎರಡರಷ್ಟಾಗಿ ಹೆಚ್ಚಿಸಿದನು. ನಿಮ್ಮ ಜೀವಿತದಲ್ಲಿಯೂ ದೇವರು ನಿಮ್ಮ ಪ್ರಾರ್ಥನೆಯನ್ನು ಕೇಳಿ ನಿಮಗೆ ಎರಡರಷ್ಟು ಸುಖವನ್ನು ಕೊಟ್ಟು ನೂರರಷ್ಟು ಹೆಚ್ಚಿಸುವನು. ಆಮೇನ್. ದೇವರು ಈ ವಾಕ್ಯಗಳನ್ನು ಆಶೀರ್ವದಿಸಲಿ. ಆಮೇನ್.